ಆತ್ಮೀಯ ಎಲ್ಲ ಸ್ಪರ್ಧಾ ಮಿತ್ರರೇ, ಸ್ಪರ್ಧಾ ಅರಿವು ಯೂಟ್ಯೂಬ್ ಅಕಾಡೆಮಿಗೆ ತಮಗೆ ಸ್ವಾಗತವನ್ನು ಕೋರ್ತಾ, ಹಿಂದಿನ ತರಗತಿಯಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಂಥ ರಾಜ್ಯಶಾಸ್ತ್ರದ ಪತ್ರಿಕೆ ಒಂದನ್ನು ತಮ್ಮ ಜೊತೆಗೆ ಚರ್ಚೆ ಮಾಡ್ತಿದ್ದು, ಈ ದಿನ ಅದರ ಮುಂದುವರೆದ ಭಾಗವಾಗಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ತಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದು, ಹನ್ನೊಂದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ರಾಜ್ಯ ಸರ್ಕಾರಗಳ ಶಾಸಕಾಂಗಗಳ ಮೇಲೆ ಕೇಂದ್ರ ಸರ್ಕಾರಕ್ಕೆ ನಿಯಂತ್ರಣಾಧಿಕಾರ ನೀಡಿದೆ ಅಂತೇಳಿ ಪ್ರಶ್ನೆ ಇದೆ. ಪ್ರಶ್ನೆಯನ್ನು ಸರಿಯಾಗಿ ನೋಡ್ಕೊಳ್ಳಿ. ಕೆಳಗಿನವುಗಳಲ್ಲಿ ಯಾವುದು ರಾಜ್ಯ ಸರ್ಕಾರಗಳ ಶಾಸಕಾಂಗಗಳ ಮೇಲೆ, ನೆನ್ಪಿಟ್ಕೊಳ್ಳಿ, ಶಾಸನಗಳ ರಚನೆಯ ಮೇಲೆ ಕೇಂದ್ರ ಸರ್ಕಾರಕ್ಕೆ ನಿಯಂತ್ರಣಾಧಿಕಾರ ನೀಡಿದೆ ಅನ್ನೋದು ಇಲ್ಲಿರುವಂಥ ಪ್ರಶ್ನೆ. ನಾವು ಸಹಜವಾಗಿ ಏನು ಮಾಡ್ತೀವಿ ಅಂತಂದರೆ, ರಾಜ್ಯ ಸರ್ಕಾರಗಳ ಮೇಲೆ ಅಥವಾ ರಾಜ್ಯ ಸರ್ಕಾರದ ಮೇಲೆ ಕೇಂದ್ರದ ನಿಯಂತ್ರಣ ಅನ್ನೋದನ್ನೇ ಮಾತ್ರ ಗಮನ ಹರಿಸ್ತೀವಿ. ಆದರೆ ಇಲ್ಲಿರುವಂಥ ಪ್ರಶ್ನೆ ಯಾವುದಿದೆ ಅಂತಂದರೆ, ರಾಜ್ಯ ಸರ್ಕಾರಗಳ ಶಾಸಕಾಂಗಗಳ ಮೇಲೆ, ಅಂದರೆ ಕಾನೂನು ಮಾಡೋದ್ರ ಮೇಲೆ ಅಂತೇಳಿ ಪ್ರಶ್ನೆ ಇದೆ. ನಾಲ್ಕು ಆಯ್ಕೆಗಳು ಹೀಗಿದಾವಲ್ಲ. ಒಂದನೇ ಆಯ್ಕೆ ಸಂವಿಧಾನದ ಮುನ್ನೂರ ಐವತ್ತಾರನೇ ವಿಧಿ, ಎರಡನೇ ಆಯ್ಕೆ ಅಖಿಲ ಭಾರತ ಸೇವೆಗಳ ಸೃಷ್ಟಿ, ಮೂರನೇ ಆಯ್ಕೆ ನೀತಿ ಆಯೋಗ ಅನ್ನುವಂಥ ಸಂಸ್ಥೆ ಅಥವಾ ನೀತಿ ಆಯೋಗವೆಂಬ ಸಂಸ್ಥೆ, ನಾಲ್ಕು ರಾಜ್ಯಪಾಲರ ನೇಮಕಾತಿ ಅಂತೇಳಿ ಇದೆ. ಇದರಲ್ಲಿ ಸರಿಯಾದ ಉತ್ತರವನ್ನು ನೋಡಿದೀವಿ ನಾವು ಅಂತಂದರೆ, ರಾಜ್ಯಪಾಲರ ನೇಮಕಾತಿ ಇದೆಯಲ್ಲ, ಇದು ರಾಜ್ಯ ಸರ್ಕಾರಗಳ ಶಾಸಕಾಂಗಗಳ ಮೇಲೆ ಕೇಂದ್ರ ಸರ್ಕಾರ ಹೊಂದಿರುವ ನಿಯಂತ್ರಣಾಧಿಕಾರ. ಏನಕ್ಕೆ ಅಂತಂದರೆ, ಯಾವುದೇ ಒಂದು ರಾಜ್ಯದಲ್ಲಿ ಅಲ್ಲಿರುವಂಥ ಸರ್ಕಾರ ಅಂದರೆ ಮುಖ್ಯಮಂತ್ರಿ ಮತ್ತು ಮಂತ್ರಿಮಂಡಲವನ್ನು ಒಳಗೊಂಡಿರುವ ಕಾರ್ಯಾಂಗ ಯಾವುದೇ ಕಾನೂನನ್ನು ಮಾಡಿದರೂ ಕೂಡ ಆ ಶಾಸ ಆ ಮುಖ್ಯಮಂತ್ರಿ ಮತ್ತು ಮಂತ್ರಿಮಂಡಲ ಅದರ ಜೊತೆಗೆ ಅಲ್ಲಿರುವಂಥ ಶಾಸಕಾಂಗ ಯಾವುದೇ ಕಾನೂನುಗಳನ್ನು ಮಾಡಿದರೂ ಕೂಡ ಆ ಕಾನೂನುಗಳಿಗೆ ಅಂತಿಮವಾಗಿ ಕಾಯ್ದೆಯ ರೂಪ ಯಾವಾಗ ಬರುತ್ತೆ ಅಥವಾ ಅವು ಜಾರಿಗೆ ಯಾವಾಗ ಬರ್ತವೆ ಅಂತಾರೆ, ರಾಜ್ಯಪಾಲರ ಸಮ್ಮತಿ ಅಥವಾ ಒಪ್ಪಿಗೆಯ ನಂತರ ಅಥವಾ ಅವರ ಸಹಿಯ ನಂತರ. ನೋಡಿ, ಮೊದಲನೇ ಆಯ್ಕೆಯನ್ನು ನಾವು ನೋಡಿದೀವಿ ಅಂತಂದರೆ ನಮಗೆ ಸಹಜವಾಗಿ ಇದು ಅನ್ನಿಸ್ಬೋದು. ಏನು ಅಂತಾರೆ, ಸಂವಿಧಾನದ ವಿಧಿ ಮುನ್ನೂರ ಐವತ್ತಾರನೇ ವಿಧಿಯ ಪ್ರಕಾರ ರಾಜ್ಯಗಳಲ್ಲಿ ರಾಷ್ಟ್ರಪತಿಗಳ ಆಡಳಿತವನ್ನು ಹೇರಬಹುದಲ್ಲ, ಆ ಮೂಲಕ ಕೇಂದ್ರ ನಿಯಂತ್ರಣವನ್ನು ಹೊಂದಬಹುದಲ್ಲ ಅಂತಂದರೆ, ಇಲ್ಲಿ ರಾಜ್ಯಪಾಲರ ಆಡಳಿತ ಅಥವಾ ರಾಷ್ಟ್ರಪತಿಗಳ ಆಡಳಿತವನ್ನು ಹೇರೋದಿದೆಯಲ್ಲ, ಅಂದರೆ ಸಂವಿಧಾನದ ವಿಧಿ ಮುನ್ನೂರ ಐವತ್ತಾರರ ಪ್ರಕಾರ ರಾಜ್ಯ ತುರ್ತು ಪರಿಸ್ಥಿತಿ ಅಂತ ಏನು ಕರಿತೀವಲ್ಲ. ನೋಡಿ, ಭಾರತದ ಸಂವಿಧಾನದ ಭಾಗ ಹದಿನೆಂಟರಲ್ಲಿ ಸಂವಿಧಾನದ ವಿಧಿ ಮುನ್ನೂರ ಐವತ್ತೆರಡರಿಂದ ಮುನ್ನೂರ ಐವತ್ತರ ಅರವತ್ತರವರೆಗೂ ಮೂರು ವಿಧದ ತುರ್ತು ಪರಿಸ್ಥಿತಿಗಳನ್ನು ವಿವರಿಸಲಾಗಿದೆ. ಅದರಲ್ಲೂ ಕೂಡ ಮುನ್ನೂರ ಐವತ್ತಾರನೇ ವಿಧಿ ಏನು ಹೇಳುತ್ತೆ ಅಂದರೆ, ರಾಜ್ಯ ತುರ್ತು ಪರಿಸ್ಥಿತಿ ಅಥವಾ ರಾಜ್ಯಗಳಲ್ಲಿ ರಾಷ್ಟ್ರಪತಿಗಳ ಆಡಳಿತದ ಬಗ್ಗೆ ವಿವರಿಸುತ್ತೆ. ಈ ರಾಜ್ಯ ತುರ್ತು ಪರಿಸ್ಥಿತಿ ಅಥವಾ ರಾಷ್ಟ್ರಾಧ್ಯಕ್ಷರ ಆಳ್ವಿಕೆಯನ್ನು ಮುನ್ನೂರ ಐವತ್ತಾರರ ಪ್ರಕಾರ ರಾಜ್ಯಗಳಲ್ಲಿ ಹೊರಡಿಸ್ತಾರೆ. ಯಾವುದ್ರ ಮೂಲಕ ಅಂತಂದರೆ, ನೋಡಿ, ಸಂವಿಧಾನದ ಮುನ್ನೂರ ಐವತ್ತೈದನೇ ವಿಧಿ ಏನು ಹೇಳುತ್ತೆ ಅಂತಂದರೆ, ಕೇಂದ್ರದ ಕರ್ತವ್ಯ ಏನಪ್ಪ ಅಂತಂದರೆ ಪ್ರತಿಯೊಂದು ರಾಜ್ಯವೂ ಸಂವಿಧಾನಾತ್ಮಕವಾಗಿ ಕಾರ್ಯನಿರ್ವಹಿಸ್ತಿದಾವ ಇಲ್ಲ ಅನ್ನೋದನ್ನು ನೋಡೋದು. ಒಂದು ವೇಳೆ ರಾಜ್ಯ ಸಂವಿಧಾನಾತ್ಮಕವಾಗಿ ಕಾರ್ಯನಿರ್ವಹಿಸಲಿಕ್ಕೆ ವಿಫಲ ಆದರೆ ಮುನ್ನೂರ ಐವತ್ತಾರನೇ ವಿಧಿ ಅನ್ವಯ ರಾಜ್ಯಗಳಲ್ಲಿ ತುರ್ತು ಪರಿಸ್ಥಿತಿಯನ್ನು ಅಥವಾ ಸಂವಿಧಾನಿಕ ತುರ್ತು ಪರಿಸ್ಥಿತಿಯನ್ನು ಅಥವಾ ರಾಷ್ಟ್ರಾಧ್ಯಕ್ಷರ ಆಡಳಿತವನ್ನು ಹೇರ್ತಾರೆ. ಇದು ಮೊದಲನೇ ಆಯ್ಕೆ. ಯಾವುದು ಅಂತಂದರೆ ಸಂವಿಧಾನದ ಮುನ್ನೂರ ಐವತ್ತಾರನೇ ವಿಧಿ. ಆದರೆ ಇಲ್ಲೆಲ್ಲೂ ಕೂಡ ತಾವು ನೆನಪಿಟ್ಕೊಳ್ಳಿ, ಶಾಸನಗಳ ಮೇಲೆ ಕೇಂದ್ರದ ನಿಯಂತ್ರಣ ಬರೋದಿಲ್ಲ, ಒಟ್ಟಾರೆ ರಾಜ್ಯ ಸರ್ಕಾರವೇ ಇರೋದಿಲ್ಲ. ರಾಜ್ಯದಲ್ಲಿ ರಾಷ್ಟ್ರಪತಿಗಳ ಪ್ರತಿನಿಧಿಯಾಗಿ ರಾಜ್ಯಪಾಲರೇ ಆಡಳಿತವನ್ನು ಮಾಡ್ತಾರೆ. ಅದು ಮುನ್ನೂರ ಐವತ್ತಾರನೇ ವಿಧಿ. ಇನ್ನು ಎರಡನೇ ಆಯ್ಕೆ ಅಖಿಲ ಭಾರತ ಸೇವೆಗಳ ಸೃಷ್ಟಿಯನ್ನು ನಾವು ನೋಡಿದೀವಿ ಅಂತಾರೆ. ಇದು ಸಂವಿಧಾನದ ವಿಧಿ ಮುನ್ನೂರ ಹನ್ನೆರಡರ ಪ್ರಕಾರ ಮೂರು ವಿಧದ ಅಖಿಲ ಭಾರತ ಸೇವೆಗಳು ಇದ್ದಾವೆ. ಇನ್ನು ನಾಲ್ಕು ಮೂರನೇ ಆಯ್ಕೆ ನೋಡಿದೀವಿ ಅಂತಂದರೆ, ಅಥವಾ ಸಿ ಆಯ್ಕೆ ಅಂತ ಏನಿದೆಯಲ್ಲ, ಇದು ನೀತಿ ಆಯೋಗ ಅನ್ನುವಂಥದ್ದು ಒಂದು ಸಲಹಾ ಸಂಸ್ಥೆ. ಆದರೆ ಒಟ್ಟಾರೆಯಾಗಿ ರಾಜ್ಯಗಳಲ್ಲಿ ರಾಜ್ಯ ಸರ್ಕಾರಗಳ ಶಾಸಕಾಂಗಗಳ ಮೇಲೆ ಅಂದರೆ ಕಾನೂನು ಜಾರಿಯಾಗಬೇಕಾಗಿತ್ತು ಅಂದರೆ ರಾಜ್ಯಪಾಲರ ಸಹಿ ಬೇಕು. ಅದರಿಂದ ರಾಜ್ಯಪಾಲರ ನೇಮಕಾತಿಗೆ ಯಾವ ಮಾನದಂಡವೂ ಇಲ್ಲ. ಕೇಂದ್ರ ಸರ್ಕಾರದ ಪ್ರತಿನಿಧಿಗಳಾಗಿ ರಾಜ್ಯಪಾಲರು ರಾಜ್ಯಗಳಲ್ಲಿ ಕೇಂದ್ರ ಮತ್ತು ರಾಜ್ಯದ ಮಧ್ಯೆ ಕೊಂಡಿಯಾಗಿ ಕೆಲಸವನ್ನು ಮಾಡ್ತಾರೆ. ಆದರೆ ರಾಜ್ಯದ ಎಲ್ಲ ಕಾನೂನುಗಳಿಗೆ ಅಥವಾ ರಾಜ್ಯದ ಎಲ್ಲ ಶಾಸನಗಳಿಗೆ ರಾಜ್ಯಪಾಲರ ಸಮ್ಮತಿ ಬೇಕೇ ಬೇಕು. ಅದರ ಜೊತೆಗೆ ರಾಜ್ಯಪಾಲರು ಯಾವುದಾದರೂ ಒಂದು ಮಸೂದೆಯನ್ನು, ಅಂದರೆ ಕಾನೂನಾಗೋಕ್ಕಿಂತ ಮುಂಚೆ ಅದನ್ನು ನಾವು ಮಸೂದೆ ಅಂತ ಕರಿತೀವಿ, ಆ ಮಸೂದೆಯನ್ನು ತಾವು ಸಹಿ ಮಾಡಬಹುದು ಅಥವಾ ತಮ್ಮ ಬಳಿ ಅನಿರ್ದಿಷ್ಟ ಅವಧಿವರೆಗೆ ಇಟ್ಕೋಬೋದು ಅಥವಾ ರಾಷ್ಟ್ರಪತಿಗಳ ಒಪ್ಪಿಗೆಗಾಗಿ ಕಳಿಸಬಹುದು. ಆ ಮೂಲಕ ರಾಷ್ಟ್ರಪತಿಗಳ ಒಪ್ಪಿಗೆಗಾಗಿ ಕಳುಹಿಸಲ್ಪಟ್ಟಂಥ ಮಸೂದೆಯನ್ನು ನಿರ್ಧಾರ ಮಾಡೋದು ಯಾರು ಅಂತಾರೆ ರಾಷ್ಟ್ರಪತಿಗಳು. ಅರ್ಥಾತ್ ರಾಷ್ಟ್ರಪತಿಗಳು ನಾಮಮಾತ್ರ ಕಾರ್ಯಾಂಗದ ಮುಖ್ಯಸ್ಥರಾಗಿರೋದ್ರಿಂದ ಕೇಂದ್ರ ಸರ್ಕಾರ ಸಲಹೆ ಸೂಚನೆಗಳನ್ನು ಕೊಡಬಹುದು. ಆ ಮೂಲಕ ರಾಜ್ಯ ಸರ್ಕಾರಗಳ ಶಾಸಕಾಂಗಗಳ ಮೇಲೆ ಕೇಂದ್ರ ಸರ್ಕಾರಕ್ಕೆ ನಿಯಂತ್ರಣ ಯಾರಿಂದ ಬರುತ್ತೆ ಅಂತಾರೆ ರಾಜ್ಯಪಾಲರ ನೇಮಕಾತಿಯ ಮೂಲಕ ಬರುತ್ತೆ ಅನ್ನೋದನ್ನು ತಾವು ನೆನಪಿಟ್ಕೊಳ್ಳಿ. ಪ್ರಶ್ನೆಗಳನ್ನು ಈ ತರಹ ಅರ್ಥ ಮಾಡಿಕೊಂಡ್ರೆ ತಮಗೆ ಅನುಕೂಲ ಆಗತ್ತೆ ಅಂತ ಹೇಳ್ತಾ, ಇನ್ನು ಹನ್ನೆರಡನೇ ಪ್ರಶ್ನೆ, ಕೆಳಗಿನ ಯಾವ ತಿದ್ದುಪಡಿಯನ್ನು ಅಧಿಕಾರ ಹಂಚಿಕೆಯ ಪರ್ಯಾಯ ಯೋಜನೆ ಡೆವಲ್ಯೂಷನ್ ಅನ್ ಎಂದು ಕರೆಯಲಾಗಿದೆ ಅಂತೇಳಿ ಇದೆ. ತಮಗೆ ಮೂರು ಆಯ್ ನಾಲ್ಕು ಆಯ್ಕೆಗಳು ಹೀಗಿದ್ದಾವೆ. ಮೊದಲನೇ ಆಯ್ಕೆ ತೊಂಬತ್ತಾರನೇ ತಿದ್ದುಪಡಿ ಕಾಯ್ದೆ, ಅಂದರೆ ಸಂವಿಧಾನಕ್ಕೆ ಮಾಡಿರುವಂಥ ತೊಂಬತ್ತಾರನೇ ತಿದ್ದುಪಡಿ, ಅಥವಾ ಎಂಬತ್ತನೇ ತಿದ್ದುಪಡಿ, ಅಥವಾ ಮೂರನೇ ಆಯ್ಕೆ ಎಪ್ಪತ್ತಾರನೇ ತಿದ್ದುಪಡಿ ಕಾಯ್ದೆ, ನಾಲ್ಕನೇ ಆಯ್ಕೆ ಎಪ್ಪತ್ತೊಂಬತ್ತನೇ ತಿದ್ದುಪಡಿ ಕಾಯ್ದೆ ಅಂತೇಳಿದೆ.
ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಾರೆ ಎಪ್ಪತ್ತಾರನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಅಂತೇಳಿ ನಾವು ಕರಿತೀವಿ. ನೋಡಿ, ಈ ನಾಲ್ಕು ಆಯ್ಕೆಗಳನ್ನು ಈಗ ನೋಡೋಣ. ತೊಂಬತ್ತಾರನೇ ತಿದ್ದುಪಡಿ ಕಾಯ್ದೆ ಜಾರಿಗೆ ಬಂದಿದ್ದು ಎರಡು ಸಾವಿರದ ಹನ್ನೊಂದರಲ್ಲಿ. ಇದು ಯಾವ ಯಾಕೆ ಈ ತಿದ್ದುಪಡಿಯನ್ನು ಮಾಡಿದರು ಅಂತಾರೆ, ಒರಿಯಾ ಭಾಷೆಯನ್ನು ಓಡಿಯಾ ಅಂತೇಳಿ ಬದಲಿಸ್ಲಿ ಬದಲಾಯಿಸಲಿಕ್ಕೆ ತೊಂಬತ್ತಾರನೇ ತಿದ್ದುಪಡಿಯನ್ನು ಮಾಡಲಾಯಿತು. ಇನ್ನು ಎಂಬತ್ತನೇ ತಿದ್ದುಪಡಿ ಕಾಯ್ದೆ ಬಂದಿದ್ದು ಯಾವಾಗ ಅಂದರೆ ಎರಡು ಸಾವಿರದ ಕಾಯ್ದೆ ಇದು. ಈ ತಿದ್ದುಪಡಿ ಕಾಯ್ದೆ ಹತ್ತನೇ ಹಣಕಾಸು ಆಯೋಗದ ಶಿಫಾರಸುಗಳನ್ನು ಜಾರಿಗೊಳಿಸಲಿಕ್ಕೆ ಮಾಡಲಾಯಿತು. ಈ ಹಣಕಾಸು ಆಯೋಗದ ಶಿಫಾರಸಿನಂತೆ ರಾಜ್ಯಗಳ ಆದಾಯದ ಸ್ಥಿತಿಯನ್ನು ಉತ್ತಮ ಮಾಡಲಿಕ್ಕೆ ಕೇಂದ್ರದ ಸುಂಕಗಳ ಆದಾಯದಲ್ಲಿ ಶೇಕಡ ಇಪ್ಪತ್ತೊಂಬತ್ತರಷ್ಟು ಹಣವನ್ನು ಅಥವಾ ಮೊತ್ತವನ್ನು ರಾಜ್ಯಗಳ ನಡುವೆ ಹಂಚಿಕೆ ಮಾಡಬೇಕು ಅಂಥೇಳಿ ಇದು ಹೇಳ್ತು. ಇನ್ನು ಈ ತಿದ್ದುಪಡಿ ಅಂದರೆ ಆವಾಗಲೇ ಹೇಳ್ದಂಗೆ ಎಂಬತ್ತನೇ ತಿದ್ದುಪಡಿ ರಾಜ್ಯಗಳ ನಡುವೆ ಹಂಚಿಕೆಯಾಗಬೇಕಾದಂಥ ಕೇಂದ್ರ ಸರ್ಕಾರಗಳ ತೆರಿಗೆಗಳ ವ್ಯಾಪ್ತಿಯನ್ನು ವಿಸ್ತರಿಸಿತು. ಇನ್ನು ಮೂರನೇ ಆಯ್ಕೆಯಾಗಿರುವಂಥ ಎಪ್ಪತ್ತಾರನೇ ತಿದ್ದುಪಡಿ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಅಂತ ಕರಿತೀವಿ. ನೆನಪಿಟ್ಕೊಳ್ಳಿ, ಇದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ತಮಿಳುನಾಡು ಸರ್ಕಾರ ಮಾಡಿರುವಂಥ ಮೀಸಲಾತಿ ಕಾಯ್ದೆ ಅನ್ವಯ ಆ ರಾಜ್ಯ ಮೀಸಲಾತಿಯನ್ನು ಶೇಕಡ ಅರವತ್ತೊಂಬತ್ತಕ್ಕೆ ಹೆಚ್ಚಿಸಿತು. ಇದನ್ನು ಸುಪ್ರೀಂ ಕೋರ್ಟಿನಲ್ಲಿ ಪ್ರಶ್ನೆ ಮಾಡಿದರೆ ಸುಪ್ರೀಂ ಕೋರ್ಟ್ ಶೇಕಡ ಐವತ್ತರ ಮೀಸಲಾತಿಯನ್ನು ಮೀರಬಾರ್ದು ಅನ್ನುವಂಥ ಒಂದು ನಿಯಮವನ್ನು ಮಾಡಿದೆ. ಅದರಿಂದ ಆ ನಿಯಮದಿಂದ ಪಾರಾಗಲಿಕ್ಕೆ ಅಥವಾ ಸುಪ್ರೀಂ ಕೋರ್ಟಿನ ತೀರ್ಪಿನ ವಿರುದ್ಧವಾಗುವಂಥ ಈ ಕಾಯ್ದೆ ಉಳಿಸ್ಕೊಳ್ಳಿಕ್ಕೆ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ಮಾಡಿ ಈ ಶೇಕಡ ಅರವತ್ತೊಂಬತ್ತರ ಮೀಸಲಾತಿಯನ್ನು ಸಂವಿಧಾನದ ಒಂಬತ್ತನೇ ಅನುಸೂಚಿಗೆ ಸೇರಿಸಲಿಕ್ಕೆ ಎಪ್ಪತ್ತಾರನೇ ಸಂವಿಧಾನ ತಿದ್ದುಪಡಿ ಕಾಯ್ದೆಯನ್ನು ಮಾಡಲಾಯಿತು. ಈ ಮೂಲಕ ನೋಡಿ, ಪ್ರಶ್ನೆ ಇರೋದೇನು ಅಂತಂದರೆ ಕೆಳಗಿನ ಯಾವ ತಿದ್ದುಪಡಿಯನ್ನು ಅಧಿಕಾರ ಹಂಚಿಕೆಯ ಪರ್ಯಾಯ ಯೋಜನೆ, ಡೆವಲ್ಯೂಷನ್ ಅಂತೇಳಿ ಕರಿತೀವಿ. ಹೀಗೆ ಅಧಿಕಾರವನ್ನು ಹಿಂದುಳಿದವರಿಗೆ ಅಥವಾ ಈ ಮೀಸಲಾತಿಯನ್ನು ಒದಗಿಸಲಿಕ್ಕೆ ಮಾಡಿರುವಂಥ ಈ ಕಾಯ್ದೆ ಅಂತೇಳಿ ಕರಿತೀವಿ. ಇನ್ನು ಕೊನೆಯದಾಗಿ ಎಪ್ಪತ್ತೊಂಬತ್ತನೇ ತಿದ್ದುಪಡಿ ಕಾಯ್ದೆ ಎರಡು ಸಾವಿರ ಇದೆಯಲ್ಲ, ಈ ತಿದ್ದುಪಡಿಯ ಪ್ರಕಾರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಆಂಗ್ಲೋ ಇಂಡಿಯನ್ನರಿಗೆ ಮೀಸಲಾತಿಯನ್ನು ಎರಡು ಸಾವಿರದ ಹತ್ತರವರೆಗೂ ವಿಸ್ತರಿಸಲಿಕ್ಕೆ ಮಾಡಿರುವಂಥ ತಿದ್ದುಪಡಿ ಕಾಯ್ದೆ ಯಾವುದು ಅಂತಾರೆ ಎಪ್ಪತ್ತೊಂಬತ್ತನೇ ತಿದ್ದುಪಡಿ ಕಾಯ್ದೆ. ನೆನಪಿಡಿ. ಇನ್ನೊಂದು ಅಂಶ, ಈಗ ಪ್ರಸ್ತುತವಾಗಿ ಎರಡು ಸಾವಿರದ ಮೂವತ್ತರವರೆಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮೀಸಲಾತಿ ಇದೆ. ಆಂಗ್ಲೋ ಇಂಡಿಯನ್ರಿಗೆ ಮೀಸಲಾತಿಯನ್ನು ಅಥವಾ ಈ ಮೀಸಲಾತಿ ವಿಸ್ತರಿಸಿರೋದನ್ನು ತೆಗೆದುಹಾಕಲಾಗಿದೆ. ಈ ಅಂಶವನ್ನು ಮತ್ತೆ ಇನ್ನೊಂದು ಪ್ರಶ್ನೆಯ ಜೊತೆಗೆ ಚರ್ಚೆ ಮಾಡಲಾಗುವುದು. ಇನ್ನು ಹದಿಮೂರನೇ ಪ್ರಶ್ನೆ ಹೀಗಿದೆಯಲ್ಲ, ಸರ್ ಸಂವಿಧಾನದ ಇಪ್ಪತ್ತೊಂದನೆಯ ವಿಧಿಯ ಅಡಿಯಲ್ಲಿ ಯಾವ ವರ್ಷ ಸರ್ವೋಚ್ಚ ನ್ಯಾಯಾಲಯವು ಏಕಾಂತತೆ ಅಥವಾ ಇದನ್ನು ನಾವು ಖಾಸಗಿತನ ಅಂತಂದರೆ ಸಹಜವಾಗಿ ನಮ್ಗೆ ಅರ್ಥ ಆಗುತ್ತೆ. ಖಾಸಗಿತನ, ಏಕಾಂತತೆ ಅಥವಾ ಪ್ರೈವಸಿಯ ಹಕ್ಕನ್ನು ಮೂಲಭೂತ ಹಕ್ಕು ಎಂದು ಗುರುತಿಸಿತು ಅಂತೇಳಿ ತಮಗೆ ಪ್ರಶ್ನೆ ಇದೆ. ಈ ಥರದ ಪ್ರಶ್ನೆಗಳನ್ನು ತಾವು ನೋಡುವಾಗ ಪರೀಕ್ಷೆ ನಡೆಯುವ ಒಂದು ಅಥವಾ ಒಂದು ವರ್ಷಕ್ಕಿಂತ ಹೆಚ್ಚಾಗಿ, ಅಂದರೆ ಹೆಚ್ಚು ಕಡಿಮೆ ಎರಡು ವರ್ಷದ ಹಿಂದಿನವರೆಗಿನ ತಮಗೆ ದೈನಂದಿನ ವಿಚಾರಗಳು, ಅದರಲ್ಲೂ ಮುಖ್ಯವಾಗಿ ರಾಜಕೀಯ ಬದಲಾವಣೆಗಳು ಅಥವಾ ರಾಜಕೀಯ ವಿದ್ಯಮಾನಗಳು, ಅದರ ಜೊತೆ ಜೊತೆಗೆ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳು ಕೊಡುವಂಥ ಸಂವಿಧಾನಿಕ ಅಂಶಗಳನ್ನು ಒಳಗೊಂಡಿರುವಂಥ ಪ್ರಮುಖ ತೀರ್ಪುಗಳ ಬಗ್ಗೆ ತಾವು ಹೆಚ್ಚು ಗಮನವನ್ನು ಹರಿಸಿದರೆ ಇಂಥ ಪ್ರಶ್ನೆಗಳನ್ನು ತಾವು ಸಹಜವಾಗಿ ಉತ್ತರ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಪ್ರಶ್ನೆ ಏನಿದೆ ಅಂತಂದರೆ, ಸಂವಿಧಾನದ ಇಪ್ಪತ್ತೊಂದನೆಯ ವಿಧಿಯ ಅಡಿಯಲ್ಲಿ ಯಾವ ವರ್ಷ ಸರ್ವೋಚ್ಚ ನ್ಯಾಯಾಲಯವು ಏಕಾಂತತೆ ಅಥವಾ ಖಾಸಗಿತನ ಅಥವಾ ಪ್ರೈವಸಿ ಹಕ್ಕನ್ನು ಮೂಲಭೂತ ಹಕ್ಕು ಎಂದು ಗುರುತಿಸಿತು ಅಂತೇಳಿ ತಮಗೆ ಪ್ರಶ್ನೆ ಇದೆ. ಮೊದಲನೇ ಆಯ್ಕೆ ಎರಡು ಸಾವಿರದ ಏಳು, ಎರಡನೇ ಆಯ್ಕೆ ಎರಡು ಸಾವಿರದ ಹತ್ತು, ಮೂರನೇ ಆಯ್ಕೆ ಎರಡು ಸಾವಿರದ ಹದಿನಾರು, ನಾಲ್ಕನೇ ಆಯ್ಕೆ ಎರಡು ಸಾವಿರದ ಹದಿನೇಳು ಅಂತ ಹೇಳಿದೆ. ಇದಕ್ಕೆ ಸರಿಯಾದ ಉತ್ತರ ಎರಡು ಸಾವಿರದ ಹದಿನೇಳು. ಇದರ ವಿವರಣೆಯನ್ನು ನೋಡಿದೀವಿ ಅಂದರೆ ನೋಡಿ, ಇಪ್ಪತ್ನಾಲ್ಕು ಆಗಸ್ಟ್ ಎರಡು ಸಾವಿರದ ಹದಿನೇಳರಂದು ಭಾರತದ ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಪು ಕೊಡುತ್ತೆ. ಅದು ಯಾವ ಕೇಸು ಅಂತಂದರೆ ಕೆ ಎಸ್ ಪುಟ್ಟಸ್ವಾಮಿ ಇವರು ನಿವೃತ್ತ ನ್ಯಾಯಾಧೀಶರಾಗಿದ್ದರು ಮತ್ತು ಇತರರು ಸೇರಿ ಭಾರತ ಸರ್ಕಾರದ ವಿರುದ್ಧ ಮೊಕದ್ದಮೆ ಹೂಡಿದರು. ಯಾವ ಮೊಕದ್ದಮೆ ಅಂತಾರೆ, ಖಾಸಗಿತನದ ಅಥವಾ ಖಾಸಗಿ ಅಂಶಗಳು. ಖಾಸಗಿ ಅಂಶಗಳಂದರೆ ಏನು ಅಂತಾರೆ, ಆಧಾರ್ ಕಾರ್ಡ್ದಲ್ಲಿ ಅಥವಾ ಸರ್ಕಾರ ಜಾರಿಗೊಳಿಸಿರುವಂಥ ಆಧಾರ್ ಇದು ವ್ಯಕ್ತಿಯ ಬಯೋಮೆಟ್ರಿಕ್ ಅಂಶಗಳನ್ನು ಒಳಗೊಂಡಿರುತ್ತೆ. ಈ ಅಂಶಗಳನ್ನು ಖಾಸಗಿ ಕಂಪನಿಗಳಿಗೆ ಸರ್ಕಾರ ಅಂದರೆ ಮಾಹಿತಿಯನ್ನು, ಜನರ ಖಾಸಗಿ ಮಾಹಿತಿಗಳನ್ನು, ಅದು ಕಣ್ಣಿನ ಈ ಪಾಪೆ ಇರ್ಬೋದು ಅಥವಾ ನಮ್ಮ ಕೈಗಳ ಗುರುತುಗಳಿರ್ಬೋದು, ಇವುಗಳನ್ನು ಖಾಸಗಿಯವರಿಗೆ ಕೊಟ್ಟರೆ, ಅಂದರೆ ಖಾಸಗಿ ಕಂಪನಿಗಳಿಗೆ ಹೊರಗುತ್ತಿಗೆ ಕೊಡ್ತಿದಾರಲ್ಲ, ಇದು ವ್ಯಕ್ತಿಯ ಖಾಸಗಿ ಮಾಹಿತಿಗಳು ಬಹಿರಂಗಗೊಳ್ಳುತ್ತೆ ಅಂತೇಳಿ ಒಂದು ಮೊಕದ್ದಮೆಯನ್ನು ಹಾಕಿದರು. ಅದು ಆಧಾರ್ ಕಾರ್ಡಿನ ವಿರುದ್ಧ. ಆ ತೀರ್ಪಲ್ಲಿ ಸರ್ವೋಚ್ಚ ನ್ಯಾಯಾಲಯ ಇಪ್ಪತ್ನಾಲ್ಕು ಆಗಸ್ಟ್ ಎರಡು ಸಾವಿರದ ಹದಿನೇಳರಂದು ತೀರ್ಪು ಕೊಡುತ್ತೆ. ಆ ತೀರ್ಪಲ್ಲಿ ಏನು ಹೇಳುತ್ತೆ ಅಂತಂದರೆ, ಖಾಸಗಿತನದ ರಕ್ಷಣೆ ಇದೆಯಲ್ಲ, ಇದು ಸಂವಿಧಾನದ ಇಪ್ಪತ್ತೊಂದನೇ ವಿಧಿಯ ಅಡಿಯಲ್ಲಿ ವ್ಯಕ್ತಿಗೆ ಇರುವಂಥ ಮೂಲಭೂತ ಹಕ್ಕು ಅಂತೇಳಿ ಈ ತೀರ್ಪನ್ನು ಕೊಡಲಾಗತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ನೋಡಿ, ಹದಿನಾಲ್ಕನೇ ಪ್ರಶ್ನೆ, ಪ್ರಾರಂಭದ ಘಟ್ಟದಲ್ಲಿ ಯಾವುದು ಹಿಂದುಳಿದ ವರ್ಗಗಳ ಚಳುವಳಿಯಾಗಿ ಪ್ರಾರಂಭವಾಯಿತು ಅಂತೇಳಿ ತಮಗೆ ಪ್ರಶ್ನೆ ಇದೆ. ನೆನಪಿಟ್ಕೊಳ್ಳಿ, ಪ್ರಶ್ನೆಯನ್ನು ಸರಿಯಾಗಿ ನೋಡ್ಕೊಳ್ಳಿ. ಪ್ರಶ್ನೆಗಳು ಇದೇ ಥರ ನಮಗೇನಾಗ್ತವೆ ಅಂತಾರೆ, ಈ ಗೊಂದಲಕ್ಕೆ ಕ್ರಿಯೇಟ್ ಆಗುತ್ತೆ ಅಥವಾ ಗೊಂದಲಕ್ಕೆ ಕಾರಣ ಆಗುತ್ತೆ. ಪ್ರಾರಂಭದ ಘಟ್ಟದಲ್ಲಿ ಯಾವುದು ಹಿಂದುಳಿದ ವರ್ಗಗಳ ಚಳುವಳಿಯಾಗಿ ಪ್ರಾರಂಭವಾಯಿತು ಅಂತ ಹೇಳಿದೆ. ಇಲ್ಲಿ ಆಯ್ಕೆಗಳು ಹೀಗಿದಾವಲ್ಲ: ದಲಿತ ಚಳುವಳಿ, ಬುಡಕಟ್ಟು ಜನಾಂಗದ ಚಳುವಳಿ, ರೈತ ಚಳುವಳಿ ಮತ್ತು ಕಾರ್ಮಿಕ ಚಳುವಳಿ ಅಂತೇಳಿದೆ. ಇಲ್ಲಿ ನಾವು ನೋಡಬೇಕಾಗಿರೋದೇನು ಅಂತಂದರೆ, ಹಿಂದುಳಿದ ವರ್ಗಗಳ ಚಳುವಳಿಯಾಗಿ ಪ್ರಾರಂಭ ಆಗಿದ್ದು ಯಾವುದು ಅಂತಂದರೆ ದಲಿತ ಚಳುವಳಿ. ನೋಡಿ, ಈ ಪ್ರಶ್ನೆಗಳು ಅರ್ಥ ಆಗಬೇಕಾಗಿತ್ತು ಅಂದರೆ ಸ್ವಲ್ಪ ತಾವು ಆಳವಾಗಿ ಓದ್ಕೊಂಡಿರಬೇಕು. ಬುಡಕಟ್ಟು ಜನಾಂಗದ ಚಳುವಳಿ ಭಾರತದಲ್ಲಿ ಮೊಟ್ಟ ಮೊದಲಿಗೆ ಪ್ರಾರಂಭ ಆಗಿದ್ದೇ ಬುಡಕಟ್ಟು ಜನಾಂಗದ ಚಳುವಳಿ. ಇನ್ನು ಕಾರ್ಮಿಕ ಚಳುವಳಿ ಇದೆಯಲ್ಲ, ಇದು ಕಾರ್ಮಿಕರ ಹಕ್ಕುಗಳಿಗಾಗಿ ಪ್ರಾರಂಭವಾಗಿರುವ ಚಳುವಳಿ. ಆದರೆ ಇವು ಯಾವೂ ಕೂಡ ಹಿಂದುಳಿದ ವರ್ಗಗಳ ಚಳುವಳಿಯಾಗಿ ಪ್ರಾರಂಭ ಆಗಲಿಲ್ಲ. ಇನ್ನು ರೈತ ಚಳುವಳಿಯ ಅಂತಂದರೆ ರೈತರ ಹಿತಾಸಕ್ತಿಗಾಗಿ, ರೈತರ ಹಕ್ಕುಗಳಿಗಾಗಿ ಪ್ರಾರಂಭ ಆಗಿರುವಂಥ ಚಳುವಳಿ. ಆದರೆ ದಲಿತ ಚಳುವಳಿ ಇದೆಯಲ್ಲ, ಇದು ಮೊದಲಿಗೆ ಅತ್ ಸಮಾಜದಲ್ಲಿ ಅತ್ಯಂತ ಶೋಷಿತವಾಗಿರುವಂಥ ಹಿಂದುಳಿದ ವರ್ಗಗಳ ಚಳುವಳಿಗೆ ಕಾರಣ ಆಗಲಿಕ್ಕೆ ಮೊದಲು ಪ್ರಾರಂಭ ಆಗಿದ್ದು ಯಾವುದು ಅಂದರೆ ದಲಿತ ಚಳುವಳಿ. ಈ ದಲಿತ ಚಳುವಳಿಗೆ ಮೊದಲು ಅಡಿಪಾಯವನ್ನು ಹಾಕಿದ್ದು ಜಗಜ್ಯೋತಿ ಬಸವೇಶ್ವರರು. ಅವರ ಸಮಾನತೆಯ ಚಳುವಳಿಯನ್ನು ನಾವಿಲ್ಲಿ ಗುರುತಿಸಬಹುದು. ನಂತರ ಈ ಹಿಂದುಳಿದ ವರ್ಗಗಳ ಚಳುವಳಿಗೆ ಒಂದು ಫೋರ್ಸ್ ಅಂತ ಏನು ಕರಿತೀವಿ ಅಥವಾ ಒಂದು ನೂಕುಬಲವನ್ನು ಹಾಕಿದವರು ಯಾರು ಅಂತಾರೆ, ಹದಿನೆಂಟುನೂರ ಎಪ್ಪತ್ತ್ಮೂರರಲ್ಲಿ ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದಂಥ ಮಹಾತ್ಮ ಜ್ಯೋತಿಬಾ ಫುಲೆ ಅವರು. ಅದರಿಂದ ಇದನ್ನು ನೆನಪಿಟ್ಕೊಳ್ಳಿ, ದಲಿತ ಚಳುವಳಿ ಮೊದಲು ಪ್ರಾರಂಭ ಆಗಿದ್ದು ಯಾವ ರೂಪದಲ್ಲಿ ಅಂತಾರೆ, ಹಿಂದುಳಿದ ಒಳ ಹಿಂದುಳಿದ ವರ್ಗಗಳ ಚಳುವಳಿ ಮೊದಲು ಪ್ರಾರಂಭ ಆಗಿದ್ದು ಯಾವ ರೂಪದಲ್ಲಿ ಅಂತಾರೆ, ದಲಿತ ಚಳುವಳಿಯ ರೂಪದಲ್ಲಿ ಪ್ರಾರಂಭ ಆಗಿದೆ ಅನ್ನೋದನ್ನು ನಾವು ನೋಡ್ತೀವಿ. ಇನ್ನು ಹದಿನೈದನೇ ಪ್ರಶ್ನೆ ಗೊತ್ತಿರಲಿ, ಇದು ಡಂಕಲ್ ಡ್ರಾಫ್ಟ್ ಯಾವ ಚಳುವಳಿಯೊಂದಿಗೆ ಸಂಬಂಧ ಹೊಂದಿದೆ ಅಂತೇಳಿ ಇದೆ. ಇಲ್ಲಿ ನೆನ್ಪಿಟ್ಕೊಳ್ಳಿ, ಈ ಡ್ರಾಫ್ಟ್ ಅನ್ನುವಂಥದ್ದು ಏನಾಗಿದೆ ಅಂತಾರೆ, ನಿಮಗೆ ಬೇಕಾದರೆ ಇದನ್ನು ನಾವು ಈ ಪ್ರಸ್ತಾವನೆ ಅಂತೇಳಿ ಬೇಕಾದರೆ ಕರಿಬೋದು ಅಥವಾ ಒಪ್ಪಂದ ಅಂತ ಕೂಡ ನಾವು ಕರಿಬೋದು. ಈ ಡಂಕಲ್ ಡ್ರಾಫ್ಟ್ ಯಾವ ಚಳುವಳಿಯೊಂದಿಗೆ ಪ್ರಾರಂಭ ಆಗಿದೆ ಅಂತಂದರೆ, ಒಂದನೇ ಆಯ್ಕೆ ದಲಿತ ಚಳುವಳಿ, ಎರಡನೇ ಆಯ್ಕೆ ಸ್ತ್ರೀವಾದ ಚಳುವಳಿ, ಮೂರನೇ ಆಯ್ಕೆ ಪರಿಸರ ಚಳುವಳಿ, ನಾಲ್ಕನೇ ಆಯ್ಕೆ ರೈತ ಚಳುವಳಿ. ಸ್ಪರ್ಧಾಕಾಂಕ್ಷಿಗಳೇ, ಇಲ್ಲಿರುವ ಪ್ರಶ್ನೆಗಳನ್ನು ನೋಡಿದ ತಕ್ಷಣ ನಮಗನ್ಸುತ್ತೆ ರಾಜ್ಯಶಾಸ್ತ್ರದಲ್ಲಿ ಈ ಥರದ ಪ್ರಶ್ನೆಗಳು ಬಂದಿದ್ದಾವಲ್ಲ ಅಂಥೇಳಿ. ಅದಕ್ಕೆ ನಾವು ರಾಜ್ಯಶಾಸ್ತ್ರವನ್ನು ಓದೋದ್ರ ಜೊತೆ ಜೊತೆಗೆ, ಅಂದರೆ ರಾಜ್ಯಶಾಸ್ತ್ರದ ಭಾಗದಲ್ಲಿಯೇ ಚಳುವಳಿಗಳು, ಹೋರಾಟಗಳು ಇವೆಲ್ಲವೂ ಕೂಡ ಅತಿ ಪ್ರಮುಖವಾಗಿರೋದ್ರಿಂದ ಇವುಗಳನ್ನು ತಾವು ಗಮನಿಸ್ತಾ ಇರಬೇಕು ಅನ್ನೋದನ್ನು ನೆನಪಿಡಿ. ನೋಡಿ, ಈ ಡಂಕೆಲ್ ಡ್ರಾಫ್ಟ್ ಅಥವಾ ಡಂಕೆಲ್ ಪ್ರಸ್ತಾವನೆ ಇದೆಯಲ್ಲ, ಇದು ರೈತ ಚಳುವಳಿಯೊಂದಿಗೆ ಸಂಬಂಧಪಟ್ಟಿದೆ. ಈ ಡಂಕೆಲ್ ಯಾರು ಅಂತಂದರೆ ನೋಡಿ, ಅರ್ಥರ್ ಡಂಕೆಲ್ ಇಪ್ಪತ್ತಾರು ಆಗಸ್ಟ್ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಹುಟ್ಟಿದರು, ಎಂಟು ಜೂನ್ ಎರಡು ಸಾವಿರದ ಐದರಲ್ಲಿ ತೀರಿದರು. ಇವರು ಏನಾಗಿದ್ದರು ಅಂದರೆ ವಿಶ್ವ ವ್ಯಾಪಾರ ಸಂಸ್ಥೆ ಅಥವಾ ಡಬ್ಲ್ಯೂ ಟಿ ಒ ಅಂತ ಏನು ನಾವು ಕರಿತೀವಲ್ಲ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್, ಅದರ ಮಹಾನಿರ್ದೇಶಕರಾಗಿ ಒಂದು ಅಕ್ಟೋಬರ್ ಹತ್ತೊಂಬತ್ತು ನೂರ ಎಂಬತ್ತರಿಂದ ಒಂದು ಜುಲೈ ಹತ್ತೊಂಬತ್ತು ನೂರ ತೊಂಬತ್ಮೂರರವರೆಗೂ ಕೂಡ ಡಬ್ಲ್ಯೂ ಟಿ ಒ ಮಹಾನಿರ್ದೇಶಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಈ ಅರ್ಥರ್ ಡಂಕಲ್ ಅವರ ಹೆಸರು ಏನು ಅಂತಾರೆ? ಅರ್ಥರ್ ಡಂಕಲ್. ಈ Arthur Dunkel GATT General Agreement on Trade and Tariffs ಅನ್ನುವಂಥ ಏನು ಒಪ್ಪಂದ ಇದೆಯಲ್ಲ, ಉರುಗ್ವೆ ಸುತ್ತಿನ ಮಾತುಕತೆಗಳಲ್ಲಿ ಇವರು ಭಾಗವಹಿಸಿ ಆ ಮಾತುಕತೆಗಳು ಯಶಸ್ವಿ ಆಗುವಂಗೆ ನೋಡ್ಕೊಂಡಿದ್ಯಾರು ಅಂತಾರೆ ಈ ಅರ್ಥರ್ ಡಂಕಲ್. ಡಿಸೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಡಂಕೆಲ್ ಡ್ರಾಫ್ಟ್ ಅಥವಾ ಡಂಕಲ್ ಒಪ್ಪಂದ ತಯಾರಿ ಮಾಡಿದವರು ಇವರು. ಈ ಡಂಕೆಲ್ ಡ್ರಾಫ್ಟ್ಗೆ ಒಪ್ಪಂದ ಆದ ಮೇಲೆ ಭಾರತ ಈ ಉದಾರೀಕರಣ, ಖಾಸಗೀಕರಣ ಮತ್ತು ಜಾಗತೀಕರಣಕ್ಕೆ ಏನು ತೆರೆದುಕೊಂಡಿತ್ತಲ್ಲ, ಅದರ ಜೊತೆಯಲ್ಲೇ ಕೃಷಿ ಕ್ಷೇತ್ರದಲ್ಲೂ ಕೂಡ ಎಲ್ ಪಿ ಜಿ ಅಥವಾ ನಾವೇನು ಉದಾರೀಕರಣ, ಖಾಸಗೀಕರಣ ಮತ್ತು ಹೆಚ್ಚಾಗಿ ಜಾಗತೀಕರಣ ಅಂತೇಳಿ ಕರಿತೀವಲ್ಲ, ಜಾಗತೀಕರಣಕ್ಕೆ ಕೃಷಿ ಕ್ಷೇತ್ರವನ್ನು ತೆರೆದಿದ್ದು ಯಾವುದು ಅಂದರೆ ಈ ಡಂಕೆಲ್ ಡ್ರಾಫ್ಟ್ ಅಥವಾ ಡಂಕೆಲ್ ಒಪ್ಪಂದ ಅಂತೇಳಿ ಕರಿತೀವಿ. ಇದರ ವಿರುದ್ಧವೇ ಭಾರತದಲ್ಲಿ ನಂಜುಂಡಸ್ವಾಮಿಯವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ರೈತ ಚಳುವಳಿ ಹುಟ್ಕೊಂಡಿತು. ಅಂದರೆ ರೈತ ಚಳುವಳಿ ಮೊದಲಿತ್ತು, ಹೆಚ್ಚು ಹೋರಾಟವನ್ನು ಮಾಡಿದ್ದು ಅಥವಾ ಮಹೇಂದ್ರ ಸಿಂಗ್ ಟಿಕಾಯತ್ ಇರ್ಬೋದು. ಈ ಥರ ಭಾರತದೊಳಗಡೆ ಎಲ್ಲ ರೈತರ ಹಕ್ಕುಗಳಿಗಾಗಿ ಈ ಡಂಕೆಲ್ ಪ್ರಸ್ತಾವವನ್ನು ಭಾರತ ಈ ಅದರಲ್ಲೂ ಮುಖ್ಯವಾಗಿ ಏನು ಅಂತಂದರೆ ಸಬ್ಸಿಡಿಗಳನ್ನು ರೈತರಿಗೆ ಕೊಡುವಂಥ ಈ ಸವಲತ್ತುಗಳನ್ನು ನಿಲ್ಲಿಸಲಿಕ್ಕೆ ಮೂಲ ಅಡಿಪಾಯ ಯಾವುದು ಅಂತಾರೆ ಈ ಡಂಕೆಲ್ ಡ್ರಾಫ್ಟ್ ಅನ್ನೋದನ್ನು ನಾವು ನೋಡ್ತೀವಿ. ಡಿಸೆಂ ಇದರ ಹೊರತಾಗಿಯೂ ಭಾರತ ಮತ್ತು ಅಮೇರಿಕಾದ ಮಧ್ಯೆ ಅನೇಕ ಸುತ್ತಿನ ಮಾತುಕತೆಗಳು ನಡೆದು ರೈತರಿಗೆ ಹೆಚ್ಚು ರಿಯಾಯಿತಿಗಳನ್ನು ಕೊಡಬಾರ್ದು ಅಂತೇಳಿ ಈ ಪ್ರಸ್ತಾವನೆ ಇದ್ದದ್ದು. ಭಾರತದೊಂದಿಗೆ ಅಮೇರಿಕ ಮಾತುಕತೆಯನ್ನು ಮಾಡಿದರೂ ಕೂಡ, ಅಂದರೆ ಭಾರತ ಇದರಲ್ಲಿ ರೈತರಿಗೆ ವಿನಾಯಿತಿಯನ್ನು ಕೊಡಬೇಕು ಅಂತೇಳಿ ಅನೇಕ ಪ್ರಸ್ತಾವನೆಗಳನ್ನ ಇಟ್ಟರೂ ಕೂಡ ಅಮೇರಿಕ ಮತ್ತು ಭಾರತದ ಮಧ್ಯೆ ಆಗಿರುವ ಒಪ್ಪಂದಗಳಲ್ಲಿ ಕೆಲವೇ ಕೆಲವು ಒಪ್ಪಂದಗಳಿಗೆ, ಸಣ್ಣ ಪುಟ್ಟ ಬದಲಾವಣೆಗಳಿಗೆ ಮಾತ್ರ ಈ ಡಂಕೆಲ್ ಡ್ರಾಫ್ಟ್ ಪ್ರಕಾರ ಒಪ್ಪಿಗೆಯನ್ನು ಸೂಚಿಸಿ ಭಾರತ ವಿಶ್ವ ವ್ಯಾಪಾರ ಸಂಸ್ಥೆಯ ನಿಯಮಾವಳಿಗೆ ಅನುಗುಣವಾಗಿ ಮುಕ್ತ ಮಾರುಕಟ್ಟೆಯನ್ನು ಭಾರತದಲ್ಲಿ ಅಪ್ಪಿಕೊಂಡಿರೋದನ್ನು ನಾವು ನೋಡ್ತೀವಿ. ಇನ್ನು ನಂತರದ ಪ್ರಶ್ನೆ ಯಾವುದಿದೆ ಅಂತಂದರೆ ಹದಿನಾರನೇ ಪ್ರಶ್ನೆ ನೆನ್ಪಿಡಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ದಲಿತ ಚಳುವಳಿಯ ಸ್ಮರಣೀಯ ಘಟನಾ ಸ್ಥಳ ಎಂದು ಯಾವ ಪ್ರದೇಶವನ್ನು ಪರಿಗಣಿಸಲಾಗಿದೆ? ನೆನ್ಪಿಡಿ, ಪ್ರಶ್ನೆ ಏನಿದೆ ಅಂತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೇತೃತ್ವದ ದಲಿತ ಚಳುವಳಿಯ ಸ್ಮರಣೀಯ ಘಟನಾ ಸ್ಥಳ ಎಂದು ಯಾವ ಪ್ರದೇಶವನ್ನು ಪರಿಗಣಿಸಲಾಗಿದೆ ಅಂತೇಳಿದೆ. ನಾಲ್ಕು ಆಯ್ಕೆಗಳಿದ್ದಾವೆ. ಒಂದನೇ ಆಯ್ಕೆ ಚಂದ್ರಪುರ, ಎರಡನೇ ಆಯ್ಕೆ ಬೆರಾರ್, ಮೂರನೇ ಆಯ್ಕೆ ನಾಗ್ಪುರ್, ನಾಲ್ಕನೇ ಆಯ್ಕೆ ಮೆಹಬೂಬ್ ನಗರ್ ಅಂತೇಳಿದೆ. ಈ ನಾಲ್ಕು ಪ್ರದೇಶಗಳು ಎಲ್ಲಿ ಬರ್ತವೆ ಅಂತಂದರೆ ಮಹಾರಾಷ್ಟ್ರದಲ್ಲಿ ಬರ್ತವೆ. ಇನ್ನು ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದ ದಲಿತ ಚಳುವಳಿಯ ಸ್ಮರಣೀಯ ಘಟನಾ ಸ್ಥಳ ಯಾವುದು ಅಂದರೆ ನಾಗ್ಪುರದಲ್ಲಿ. ಏನಿದರ ವಿಶೇಷ ಅಂತಂದರೆ ಈ ಪ್ರಶ್ನೆಗೆ ನಾಗ್ಪುರ ಅನ್ನುವಂಥ ಸರಿಯಾದ ಉತ್ತರ ಅನ್ನೋದು ತಮಗೆ ಗೊತ್ತಾಗಿದೆ. ಈ ನಾಗ್ಪುರ್ ಅನ್ನುವಂಥ ಸ್ಥಳದ ವಿಶೇಷತೆ ಏನು ಅಂತ ಹೇಳಿ ನೋಡಿದೀವಿ ಅಂತಾರೆ, ಭಾರತೀಯ ಸಂವಿಧಾನದ ಪಿತಾಮಹ ಆಗಿರುವಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಕ್ಟೋಬರ್ ಹದಿನಾಲ್ಕು ಹತ್ತೊಂಬತ್ತು ನೂರ ಐವತ್ತಾರರಂದು ಹಿಂದೂ ಧರ್ಮದಿಂದ ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಿರುವಂಥ ಸ್ಥಳ ಯಾವುದು ಅಂತಾರೆ ನಾಗ್ಪುರ ಅಂತೇಳಿ ನೋಡ್ತೀವಿ. ಇನ್ನು ಅಂಬೇಡ್ಕರ್ ಅವರು ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಿದ್ದು ಒಂದು ದಿನ ತೆಗೆದುಕೊಂಡ ನಿರ್ಧಾರ ಅಲ್ಲ. ಭಾರತದ ಅದರಲ್ಲೂ ಕೂಡ ಆ ಅವಧಿಯೊಳಗಡೆ ಹಿಂದೂ ಧರ್ಮದಲ್ಲಿದ್ದಂಥ ಈ ಜಾತಿ ವ್ಯವಸ್ಥೆಗೆ ರೋಷಿ ಹೋಗಿ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ದಲಿತ ಸಮ್ಮೇಳನದಲ್ಲಿ ಅಥವಾ ಡಿಪ್ರೆಸ್ ಡಿಪ್ರೆಸ್ಡ್ ಕ್ಲಾಸಸ್ ಕಾನ್ಫರೆನ್ಸ್ ಒಳಗಡೆ ಹೇಳ್ತಾರೆ, ನಾನೊಬ್ಬ ಹಿಂದೂವಾಗಿ ಹುಟ್ಟಿದ್ರು ಹಿಂದೂವಾಗಿ ಸಾಯಲಾರೆ ಅಂತೇಳಿ ಘೋಷಣೆ ಮಾಡ್ತಾರೆ. ಆ ಘೋಷಣೆಗೆ ಅನುಗುಣವಾಗಿ ಹತ್ತೊಂಬತ್ತು ನೂರ ಮೂವತ್ತೈದರಿಂದಾನೇ ಅವರಲ್ಲಿ ಮತಾಂತರದ ಬಗ್ಗೆ, ಅಂದರೆ ಹಿಂದೂ ಧರ್ಮದಿಂದ ಬೌದ್ಧ ಧರ್ಮಕ್ಕೆ ಮತಾಂತರಗೊಳ್ಳೋದ್ರ ಬಗ್ಗೆ ಚಿಂತನೆ ಪ್ರಾರಂಭ ಆಗುತ್ತೆ. ಅದರ ಜೊತೆಗೆ ಅಸ್ಪೃಶ್ಯರಿಗೆ ಹಿಂದೂ ಧರ್ಮದಲ್ಲಿ ಏಳಿಗೆ ಇಲ್ಲ ಅಂಥೇಳಿ ನಂಬ್ತಾರೆ ಅಥವಾ ಏಳಿಗೆ ಇಲ್ಲ ಅಂಥೇಳಿ ಮನಗಾಣ್ತಾರೆ. ಹಾಗೂ ಬೌದ್ಧ ಧರ್ಮಕ್ಕೆ ಮತಾಂತರ ಆಗೋದು ಅತ್ಯಂತ ಸೂಕ್ತ ಅನ್ನುವಂಥ ನಿರ್ಧಾರಕ್ಕೆ ಬರ್ತಾರೆ. ಇನ್ನು ನೆನ್ಪಿಡಿ, ಅವರು ಬರೆದಂಥ ಪುಸ್ತಕ ಬುದ್ಧ ಮತ್ತು ಅವರ ಧಮ್ಮ ಅಂತೇಳಿ, ಬುದ್ಧ ಆ್ಯಂಡ್ his ಧಮ್ಮ ಅನ್ನುವಂಥ ಕೃತಿಯನ್ನು ಫೆಬ್ರವರಿ ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಪೂರ್ಣಗೊಳಿಸ್ತಾರೆ. ಅದಾದ ಸ್ವಲ್ಪ ಕಾಲದಲ್ಲಿ ತಾವು ಅದೇ ವರ್ಷ ಅಕ್ಟೋಬರ್ನಲ್ಲಿ ಮತಾಂತರಗೊಳ್ಳೋದಾಗಿ ಪ್ರಕಟಣೆ ಮಾಡ್ತಾರೆ. ಇನ್ನು ನಾಗಪುರದಲ್ಲಿ ಈ ಮತಾಂತರಕ್ಕೆ ಎಲ್ಲ ವ್ಯವಸ್ಥೆಗಳಾಗತ್ತೆ. ಹತ್ತೊಂಬತ್ತು ನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕರಂದು ಬುದ್ಧ ಭಿಕ್ಷುವಿನಿಂದ ಸಾಂಪ್ರದಾಯಿಕ ದೀಕ್ಷೆಗಳನ್ನು ಸ್ವೀಕರಿಸಿದಂಥ ಅಂಬೇಡ್ಕರ್ ಅವರು ಅವರ ಕರೆಗೆ ಸ್ಪಂದಿಸಿ ಅವತ್ತು ನಾಗಪುರಕ್ಕೆ ಸ್ತ್ರೀ ಪುರುಷರು ಮಕ್ಕಳು ಎಲ್ಲರನ್ನೂ ಸೇರಿ ಮೂರು ಲಕ್ಷ ಎಂಬತ್ತು ಸಾವಿರ ಜನ ಅಂಬೇಡ್ಕರ್ ಅವರ ಜೊತೆಗೆ ತಾವೂ ಕೂಡ ಬೌದ್ಧ ಧರ್ಮಕ್ಕೆ ಮತಾಂತರ ಆಗ್ತಾರೆ, ಬೌದ್ಧ ಧರ್ಮದ ದೀಕ್ಷೆ ತೊಡ್ತಾರೆ ಅಂತೇಳಿ ನಾವು ನೋಡ್ತೀವಿ. ಇನ್ನು ರಾಜ್ಯಸಭೆ ಕಲಾಪಗಳಲ್ಲಿ ಭಾಗವಹಿಸ್ತಾನೆ ಅಂಬೇಡ್ಕರ್ ಅವರು ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸ್ ಪುಸ್ತಕದ ಕೊನೆಯ ಅಧ್ಯಾಯವನ್ನು ಬರೆದು ಮುಗಿಸಿ ಹತ್ತೊಂಬತ್ತು ನೂರ ಐವತ್ತಾರು ಡಿಸೆಂಬರ್ ಆರನೇ ತಾರೀಕು ಇಹಲೋ ಇಹಲೋಕವನ್ನು ತ್ಯಜಿಸ್ತಾರೆ, ಸ್ವರ್ಗಸ್ಥರಾಗ್ತಾರೆ ಅನ್ನೋದನ್ನು ನಾವು ನೋಡ್ತೀವಿ. ಅಂಬೇಡ್ಕರ್ ಮಹಾಕೃತಿ ಅಂತೇಳಿ ನಾವು ಪರಿಗಣಿಸುವಂಥ ಬುದ್ಧ ಆ್ಯಂಡ್ his ಧಮ್ಮ ಅನ್ನೋ ಅನ್ನುವಂಥ ಏನು ಕೃತಿ ಇದೆಯಲ್ಲ, ಅವರು ತೀರಿಕೊಂಡಂಥ ಸುಮಾರು ಒಂದು ವರ್ಷದ ನಂತರ ಹತ್ತೊಂಬತ್ತು ನೂರ ಐವತ್ತೇಳರ ನವೆಂಬರ್ನಲ್ಲಿ ಜನಶಿಕ್ಷಣ ಸಮಾಜದ ವತಿಯಿಂದ ಪ್ರಕಟಿಸಲಾಗುತ್ತೆ. ಇದಿಷ್ಟು ನಾವು ಇವತ್ತು ನೋಡಿರುವಂಥ ಕೆಲವು ಪ್ರಶ್ನೆಗಳನ್ನು.
ವಿವರಣಾತ್ಮಕವಾಗಿ ತಮ್ಮ ಜೊತೆಗೆ ಹಂಚಿಕೊಳ್ಳಲಾಗಿದ್ದು, ಇಲ್ಲಿರುವಂಥ ಅಂಶಗಳನ್ನು ತಾವು ಸರಿಯಾಗಿ ಒಂದು ಕಡೆಗೆ ಬರೆದಿಟ್ಕೊಂಡು ಚೆನ್ನಾಗಿ ಓದ್ಕೊಂಡ್ರಿ ಅಂತಂದರೆ ವಿವರಣಾತ್ಮಕವಾಗಿ ಓದೋದರ ಮೂಲಕ ತಮ್ಮ ಪರೀಕ್ಷೆ ಅತ್ಯಂತ ಅನುಕೂಲ ಮತ್ತು ಸಹಾಯಕ ಆಗುತ್ತೆ ಅಂತೇಳಿ ಭಾವಿಸ್ತಾ, ಇನ್ನೊಂದು ಅಂಶ, ಇಲ್ಲಿರುವಂಥ ಅಂಶಗಳು ತಮ್ಮ ಪರೀಕ್ಷಾ ದೃಷ್ಟಿಯಿಂದ ಖಂಡಿತವಾಗಿಯೂ ಸಹಕಾರಿ ಹಾಗೇ ಆಗುತ್ತೆ. ಬರೀ ರಾಜ್ಯಶಾಸ್ತ್ರ ಅಲ್ಲ, ಉಳಿದಂಥ ಇಂಟರ್ ಡಿಸಿಪ್ಲಿನರಿ ಉಳಿದಂಥ ಹೆಚ್ಚು ಸಬ್ಜೆಕ್ಟ್ಗಳಿಗೆ ಅಥವಾ ವಿಷಯಗಳಿಗೆ ಇದು ಸಹಾಯ ಆಗುತ್ತೆ. ಈ ವಿಡಿಯೋನ ತಾವು ಗರಿಷ್ಠ ಮಟ್ಟದಲ್ಲಿ ಬಳಸ್ಕೊಳ್ತೀರಿ ಅಂತ ಹೇಳ್ತಾ, ಈ ವಿಡಿಯೋ ತಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮರಿದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ವಂದನೆಗಳು.